ಬೋಲೋ ರಾಷ್ಟ್ರಮಾತೆ KITTUR RANI CHANNAMMA ಮಾತಾ ಕಿ, ಬೋಲೋ ರಾಜಮಾತೆ ಬೆಳವಡಿ ಮಲ್ಲಮ್ಮ ಮಾತಾ ಕಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಪ್ರಾಣರಕ್ಷಕ ಅಮಟೂರು ಬಾಳಪ್ಪನವರಿಗೆ ಜೈ. ಪಂಚಮಸಾಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಲಿಂಗೈಕ್ಯ ಜ್ಯೋತಿ ಯಾತ್ರೆಗೆ, ಚೆನ್ನಮ್ಮನ ಜ್ಯೋತಿ ಯಾತ್ರೆಗೆ ಜೈ ಪಂಚಮಸಾಲಿ. ಇವತ್ತು 195ನೆಯ ರಾಣಿ ಚೆನ್ನಮ್ಮನವರ ಸ್ಮರಣೋತ್ಸವ ಅಂಗವಾಗಿ ಕಾಕತಿ ಚೆನ್ನಮ್ಮನ ಜನ್ಮಸ್ಥಳ ಕಾಕತಿಯಿಂದ ಆರಂಭವಾಗಿರ್ತಕ್ಕಂಥ ಈ ಜ್ಯೋತಿ ಯಾತ್ರೆಯನ್ನು ಇಂದು ಬೆಳಗ್ಗೆ ನಮ್ಮ ಕರ್ನಾಟಕ ಗಣೇಶ ಸರ್ಕಾರದ ಶಾಸಕರಾಗಿರ್ತಕ್ಕಂಥ ನಿಗಮದ ಅಧ್ಯಕ್ಷರಾಗಿರ್ತಕ್ಕ ವಿನಯ್ ಕುಲಕರ್ಣಿ ಅವರ ಪರವಾಗಿ ಅವರ ಶ್ರೀಮತಿಯವರು ಚಾಲನೆ ಕೊಟ್ಟರು. ಈಗ ಬೆಳಗಾವಿಯ ಐತಿಹಾಸಿಕವಾದಂಥ ಚೆನ್ನಮ್ಮ ವೃತ್ತಕ್ಕೆ ನಮ್ಮ ಜ್ಯೋತಿ ಯಾತ್ರೆ ಬಂದಿರತಕ್ಕಂಥದ್ದು. ಈ ಯಾತ್ರೆಯನ್ನು ನಮ್ಮ ಬೆಳಗಾವಿ ಮಹಾನಗರ ಪಾಲಿಕೆಯ ಮಹಾಪೌರರಾಗಿರ್ತಕ್ಕಂಥ ಶ್ರೀಮತಿ ಸೋಮನಾಥ್ಜಿ ಅವರು ಇಲ್ಲಿ ಬಂದು ಸ್ವಾಗತ ಮಾಡಿದ್ದಾರೆ. ಅವ್ರ ಜೊತೆಗೆ ನಮ್ಮ ಹನುಮಂತ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಹನುಮಂತವರಾಗಿರ್ಬೋದು, ಉಪಮೇಯರಾಗಿರ್ತಕ್ಕಂಥ ಕೃಷ್ಣ ಪಾಟೀಲ್ ಅವರು ಸಹ ಆಗಮಿಸಿದ್ದಾರೆ. ಅವರನ್ನು ನಮ್ಮ ಬೈಲಹೊಂಗಲ ತಾಲೂಕಿನ ಸಮಾಜ ಪರವಾಗಿ ಸ್ವಾಗತವನ್ನು ಬಯಸ್ತಾ,
ಇವತ್ತಿನ ದಿವಸ ಶ್ರೀ ಪ್ರಥಮ ಜಗದ್ಗುರು ಶ್ರೀ ಜಯಮೃತ್ಯುಂಜಯ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಚೆನ್ನಮ್ಮ ಯಾತ್ರೆ ಪ್ರಾರಂಭವಾಗಿದೆ. ಹುಟ್ಟೂರಾದ ಕಾಕತಿಯಿಂದ ಪ್ರಾರಂಭವಾಗಿ ಇವತ್ತು ಕಿತ್ತೂರುವರೆಗೆ ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಮಹಾನಗರ ಪಾಲಿಕೆ ಮಹಾಪೌರರಾದ ಶೋಭಾ ಸೋಮನಾಥಿ ಅವರಿದ್ದಾರೆ, ಉಪಮಹಾಪೌರರಾದ ರೇಷ್ಮಾ ತಾಳಿಕೋಟೆ ಅವರಿದ್ದಾರೆ. ಈ ರೀತಿ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಜ್ಯೋತಿ ಒಂದು ವಿಜೃಂಭಣೆಯಿಂದ ಕಿತ್ತೂರುವರೆಗೆ ಹೋಗ್ತಾ ಇದೆ. ಅದಕ್ಕೆ ಒಂದು ಚಾಲನೆಯನ್ನು ನೀಡುವ ಸಲುವಾಗಿ ಮಹಾನಗರ ಪಾಲಿಕೆ ಮಹಾಪೌರು, ಉಪಮಹಾಪೌರರು ಬಂದಿದ್ದಾರೆ. ಅಜ್ಜರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಭಾವಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಜ್ಯೋತಿ ಲಿಂಗೈಕ್ಯ ಜ್ಯೋತಿ ಯಾತ್ರೆ ಒಳಗಡೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಸನ್ಮಿತ್ರರನ್ನ ಹಾಗೂ ಕನ್ನಡ ಪರ ಎಲ್ಲ ಹೋರಾಟಗಾರರನ್ನ, ಕಾರ್ಯಕರ್ತರನ್ನ ಹಾಗೂ ಸಮಾಜ ಬಂಧುಗಳನ್ನ, ಜೊತೆಗೆ ಬೆಳಗಾವಿ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರನ್ನ ಹಾಗೂ ರೈತ ಮುಖಂಡರನ್ನ ಹಾಗೂ ಎಲ್ಲ ಜನಪ್ರತಿನಿಧಿಗಳನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು.